ಹಲೋ, ಇವತ್ತಿನ ವಿಡಿಯೋದಲ್ಲಿ ಪತ್ರೋಡೆ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಫಸ್ಟ್ಗೆ ನೆನೆಸ್ಕೊಂಡಿರೋಂಥ ಅಕ್ಕಿ, ಮೆಂತ್ಯ ಹಾಕೋತಾ ಇದ್ದೀನಿ. ಹಾಗೆ ಕಡಲೆಬೇಳೆನೂ ನೆನೆಸಿಟ್ಕೊಂಡಿರಬೇಕು, ಅದನ್ನು ಹಾಕ್ತಾಯಿದ್ದೀನಿ. ತುರ್ಕೊಂಡಿರೋಂಥ ಕೊಬ್ಬರಿ, ಹಾಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಧನಿಯಾ ಕಾಳು, ಹಾಗೆ ಹಿಂಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬನ್ನಿ. ಸೊ ಇವಾಗ ಪೇಸ್ಟ್ ಆಗಿದೆ, ಈ ಥರ ಆಗಿರಬೇಕು ಅದು. ಇವಾಗ ಎಲೆ ತೊಗೊಂಡು ಅದ್ರ ಮೇಲೆ ಈ ಥರ ಸವರಿ ಒಂದೊಂದೇ ಲೇಯರ್ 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 ಮಾಡಿಕೊಂಡು ಈ ಥರ ಎರಡು ಸೈಡಿಂದ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಮತ್ತು ಅದ್ರ ಮೇಲೆ ಹಚ್ಬಿಟ್ಟು ಫುಲ್ ರೋಲ್ ಮಾಡ್ಕೊಳ್ಳಿ. ಸೊ ಇಡ್ಲಿ ಕುಕ್ಕರ್ ಇರುತ್ತಲ್ವ, ಆ ಕುಕ್ಕರಲ್ಲಿ ಸ್ಟೀಮ್ ಮಾಡೋಕ್ಕಿಡಿ. ಸೊ ಸ್ಟೀಮ್ ಆಗಿದೆ, ಈ ಥರ ಆಗಿದೆ. ಇವಾಗ ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ಇವಾಗ ತವಾಗೆ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತವಾ ಫ್ರೈ ಮಾಡಿಕೊಂಡ್ರೆ ಪತ್ರೋಡೆ ರೆಡಿ.